ದನಕರುಗಳು ನಮಗೆ ಆಹಾರ ಕೊಡ್ತವೆ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕರುಳಾದೆ, ತಟ್ಟದೆ ಹಾಕಿದರೆ ಮೇಲೆ ಗೊಬ್ಬರವಾದೆ, ನೀನ್ಯಾರಿಗಾದಿಯೋ ಎಲೆಮಾನವ. ಆದಿ ಬೀದಿಯಲ್ಲಿ ಬಿದ್ದಿರುವ ಕಸದ ಹುಲ್ಲನ್ನು ಮೇಯ್ದು ಮನಗೈದು ಬರುವೆ. ಕರೆದರೆ ಹಾಲಾದೆ, ಕೆರೆದರೆ ಮೇಲೆ ಕೆನೆಗೆಡೆದರೆ ಮೊಸರಾದೆ, ಕರೆದರೆ ಬೆಣ್ಣೆಯಾದೆ ತುಪ್ಪವಾದೆ, ನೀನ್ಯಾರಿಗಾದಿಯೋ ಎಲೆ ಮಾನವ. ಸತ್ತ ಮೇಲೆಯೂ ಕೂಡ ನನ್ನ ಚರ್ಮವ ನಿನ್ನ ಪಾದರಕ್ಷೆ ಆಗ್ತೀನಿ ಅಂತ ಗೋವು ಹೇಳುತ್ತೆ. ಅದೇ ರೀತಿ ಪ್ರಕೃತಿಯು ಹೇಳುತ್ತೆ. ಅಂತಹ ದನಕರುಗಳು, ಗೋವುಗಳು ನಮಗೆ ದವಸವನ್ನು, ಬೆಳೆಯನ್ನು ಬೆಳೆದು ಕೇವಲ ಆಹಾರವನ್ನು ನಮಗೆ ಕೊಟ್ಟು ಹುಲ್ಲನ್ನು ಮಾತ್ರ ತಿಂತಾವು. ಎಂಥ ಕೃತಜ್ಞರಲ್ವಾ? ಆದರೆ ಆ ಹುಲ್ಲನ್ನು ನಾವು ಕೊಡ್ತೇವೆ. ಆದರೆ ಇಲ್ಲಿ ವಿಕೃತ ಮನಸ್ಸುಗಳು ಕೆಲವು ಕಡೆ ಆ ಹುಲ್ಲಿಗೂ ಬೆಂಕಿ ಹಾಕ್ತಾರೆ. ಹುಲ್ಲಿಗೆಲ್ಲ ಬೆಂಕಿ ಹಾಕಿದ್ದು ನಮಗೇನು ಆಹಾರ ಕೊಡ್ತಾ ಇದ್ದೇವೆ ಇಡೀ ಪಶುಗಳಿಗೆ ಬೆಂಕಿ ಹಾಕ್ದಾಗತ್ತೆ. ಇಂಥ ಮನಸ್ಸುಗಳು ನಮಗೆ ಬೇಕೇ? ಯೋಚನೆ ಮಾಡಿ. ದನಕರುಗಳು ಇರಲಿಲ್ಲ ಅಂದರೆ, ಪಶುಗಳು ಇರಲಿಲ್ಲ ಅಂದರೆ, ಪಕ್ಷಿಗಳು ಇರಲಿಲ್ಲ ಅಂದರೆ ನಾವು ಬದುಕಲಿಕ್ಕೆ ಸಾಧ್ಯ ಆಗತ್ತಾ? ಬಳ್ಳಾರಿ ಜಿಲ್ಲೆಯ ಮದಿರೆ ಅಂತಕ್ಕಂಥ ಗ್ರಾಮದಲ್ಲಿ ಸುತ್ತಲೂ ಕೂಡ ಹುಲ್ಲಿನ ಮೆದೆಗಳಿರ್ತವೆ. ಆ ಮೆದೆಗಳೆಲ್ಲ ಸುತ್ತ ಇರ್ತವೆ. ಸಂಜೆ 5 ಗಂಟೆಗೆ ಬೆಂಕಿ ಹತ್ಕೊಳ್ಳುತ್ತೆ ಮೆದೆಗಳಿಗೆ. ಈ ಕಡೆ ಬೆಂಕಿ ಹತ್ಕೊಂಡ್ರೆ ಆ ಕಡೆ ಬೆಂಕಿ ಹತ್ಕೊಳ್ಳುತ್ತೆ, ಆ ಕಡೆ ಬೆಂಕಿ ಹತ್ಕೊಂಡ್ರೆ ಇನ್ನೊಂದು ಕಡೆ ಬೆಂಕಿ ಹತ್ಕೊಳ್ಳುತ್ತೆ. ಇಡೀ ಊರಿನ ಜನ ಒಂದು ವಾರದಿಂದ ಆತಂಕಕ್ಕೀಡಾಗಿದ್ದಾರೆ. ಎಲ್ಲ ಹುಲ್ಲಿನ ಮೆದೆಗಳಿಗೆ, ಬಣವೆಗಳಿಗೆ ಬೆಂಕಿ ಹತ್ಕೊಳ್ಳುತ್ತೆ. ಎಲ್ಲ ಅಲ್ಲಲ್ಲೇ ಕೋಲಿಟ್ಕೊಂಡಿದ್ದಾರೆ, ಅಲ್ಲಲ್ಲೇ ಕಾಯ್ತಾರೆ. ಇದು ಜಾತಕ ಪಕ್ಷಿಯ ರೀತಿಯಲ್ಲಿ ನಿದ್ದೆ, ಕಣ್ಣಿಗೆ ನಿದ್ದೆ ಬರ್ದಲೇ ಕಾಯ್ತಾರೆ. ಆದರೆ ಯಾರು ಸಿಕ್ಕಲ್ಲ. ಇಡೀ ಪೊಲೀಸ್ ಇಲಾಖೆ ಬರುತ್ತೆ, ತಹಸೀಲ್ದಾರರು ಬರ್ತಾರೆ, ಎಲ್ಲರೂ ನೋಡ್ತಾರೆ, ಇಡೀ ಸರ್ಕಾರ ಬರುತ್ತೆ. ಆದರೂ ಕೂಡ ಬೆಂಕಿಯ ಮೂಲ ನಮ್ಗೆ ಅರ್ಥ ಆಗಿಲ್ಲ. ಅನಿರೀಕ್ಷಿತವಾಗಿ ನನಗೆ ಮಾಧ್ಯಮದ ಮುಖಾಂತರ ನಾನು ಹೋಗಿ ನೋಡ್ತೇನೆ. ನಾನು ಇನ್ನೇನು ಅವ್ರನ್ನೆಲ್ಲ ಕೂತ್ಕೊಂಡು ಮಾತನಾಡ್ತಾ ಇರ್ತೀನಿ, ಆದರೆ ಬೆಂಕಿ ಹತ್ಕೊಳ್ಳುತ್ತೆ.
ನನಗೆ ಗೊತ್ತು, ಎರಡು ವಸ್ತುಗಳ ಘರ್ಷಣೆ ಇಲ್ಲದೆ ಬೆಂಕಿ ಹತ್ಕೊಳ್ಳಲ್ಲ, ಎರಡು ವಸ್ತುಗಳ ಸಂಯೋಗ ಇಲ್ಲದೆ ಬೆಂಕಿ ಹತ್ಕೊಳ್ಳಲ್ಲ. ಆ ಊರ ಜನಕ್ಕೂ ಗೊತ್ತು ಕೆಲವರಿಗೆ ಕಾಣದ ಕೈಗಳಿವೆ. ಹಾಗಾದರೆ ಅದರ ಉದ್ದೇಶ ಏನು? ಪಶುಗಳ ಆಹಾರಗಳಿಗೆ ಹುಲ್ಲಿಗೆ ಬೆಂಕಿ ಹಾಕುವಂಥ ವಿಕೃತ ಮನಸ್ಸು ಯಾಕಂಗಾಗತ್ತೆ? ನಾನು ಏನೆಲ್ಲ ಪರೀಕ್ಷೆ ಮಾಡಿ ಬೆಳಗಿನ ಸಾಯಂಕಾಲ ತನಕ ಪರೀಕ್ಷೆ ಮಾಡಿದ್ರು, ಜನಗಳ ಜೊತೆ ಇದ್ದರು, ಇಡೀ ಇಲಾಖೆ ನಮ್ಮ ಜೊತೆ ಇದ್ದರು, ಬೆಂಕಿಯ ಮೂಲ ನಮ್ಗೆ ಅರ್ಥ ಆಗಲಿಲ್ಲ. ಕೊನೆಗೆ ಎಲ್ಲರನ್ನು ಒಂದು ಕಡೆ ಸೇರಿಸಿ ಒಂದಿಷ್ಟು ಬೆಂಕಿ ಹೇಗೆ ಹತ್ಕೊಳ್ಳುತ್ತೆ ಅಂತ ಪ್ರಾಕ್ಟಿಕಲ್ ಮಾಡಿದ ಮೇಲೆ ನಾನು ಹೊರಡ್ಲಿಕ್ಕೆ ಅನುವಾಗ್ತೀನಿ. ಯಾಕೆಂದರೆ ಇಲ್ಲಿ ಮೂಲ ಗೊತ್ತಾಗಲ್ಲ ಅಂತ ನನಗೆ ಗೊತ್ತಾಗ್ತಿದ್ದಂಗೆ ನಾನು ಹೊರಡ್ತೀನಿ, ನಾಳೆ ಬೆಳಗ್ಗೆ ಬರ್ತೀನಿ. ನನಗಾಗಲೇ ಗೊತ್ತಿರುತ್ತೆ ಇದೇ ಸಮಯಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ, ಇಂಥ ಕಡೆನೇ ಬೆಂಕಿ ಹತ್ಕೊಳ್ಳುತ್ತೆ ಅಂತ ಎಲ್ಲ ನಾನು ಕೌನ್ಸಿಲಿಂಗ್ ಮಾಡ್ತಾ ಆಪ್ತ ಸಮಾಲೋಚನೆ ಮಾಡ್ತಾ ಮಾಡ್ತಾ ಇದ್ದಾಗೆ ನನ್ನ ಅರಿವಾಗುತ್ತೆ ಒಳ ಮನಸ್ಸಿನಲ್ಲಿ. ನಾನು ಆದರೆ ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲದ ಹೇಳಿ ನಾನು ಹೊರಡ್ತೀನಿ ಅಂತ ಊರು ಜನದಿಂದ ಹೊರಗಡೆ ಹೊರಡ್ತೀನಿ. ಅಲ್ಲೆಲ್ಲ ಮಧ್ಯದಲ್ಲಿ ಪೊಲೀಸ್ನವ್ರ ಜೊತೆ ಭೇಟಿ ಆಗ್ತೀನಿ. ಪೊಲೀಸ್ನವರಿಗೆ, ಸರ್ ನೀವಿಬ್ಬರಲ್ಲಿ ಯಾರೋ ಒಂದಿಬ್ಬರು ನಮ್ಮ ಜೊತೆ ಬನ್ನಿ ಅಂತ ಹೇಳಿ ನಾವು ಆ ಊರಿನ ಅತಿ ಎತ್ತರಕ್ಕಿರ್ತಕ್ಕಂಥ ನೀರಿನ ಟ್ಯಾಂಕಿ ಮೇಲೆ ಹೋಗಿ ಕೂತ್ಕೊಳ್ತೀವಿ. ಮಧ್ಯರಾತ್ರಿ 12 ಗಂಟೆಗೆ ಬೆಳಗ್ಗೆವರೆಗೂ ಅದೇ ಚಳಿಲಿ. ಬೆಳಗ್ಗೆ 5:30 ಆಯಿತು, ಇನ್ನೇನು 5:30 ಸೂರ್ಯ ಕಣ್ಣು ಬಿಡ್ತಾ ಇದ್ದಾನೆ ಅಂತಿದ್ದಂಗೆ ಆ ಕಡೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡಿರ್ತೀವಿ. ಅಲ್ಲಿ ಸೀದಾ ನಾವು ಅಲ್ಲಿ ನೋಡಿದ್ರೆ ಒಬ್ಬ ಹುಡುಗ ಬೆಂಕಿ ಹಚ್ಚಿ ಓಡಿ ಹೋಗ್ತಾನೆ. ನಮ್ಮ ಕ್ಯಾಮ್ರಾಕ್ಕೆ ಸೆಡೆ ಆಗ್ತಾನೆ, ಪೊಲೀಸರಿಗೂ ಅರ್ಥ ಆಗ್ತದೆ. ಈ ವ್ಯಕ್ತಿ ಬಗ್ಗೆ ನಾವೆಲ್ಲ ಪರೀಕ್ಷೆ ಮಾಡಿ ಆ ವ್ಯಕ್ತಿನ ಆ ಜನಗಳಿಗೆ ಗೊತ್ತಿಲ್ಲದಂಗೆ ಅಟ್ಯಾಕ್ ಮಾಡ್ತೀವಿ. ಅದನ್ನೇನಾರ ನಾವು ಆ ಊರ ಜನಕ್ಕಿಂತನೇ ಬೆಂಕಿ ಹಚ್ಚಿದ್ದಾನೆ ಅಂತ ಏನಾರ ಗೊತ್ತಾದರೆ ಇಡೀ ಊರಿನ ಜನ ಅವನ ಮೇಲೆ ಏನು ಮಾಡ್ತಾರೆ? ಈಗ ಬೆಂಕಿ ಬೀಳ್ತಾ ಇದೆ ಮೆದೆಗಳಿಗೆ ಅಷ್ಟೇ, ಮನುಷ್ಯನಿಗೆ ಬೆಂಕಿ ಬೀಳುವಷ್ಟು ಆಕ್ರಂದನ ಕ್ರೋಶದ ಜ್ವಾಲೆ ಆ ಊರಲ್ಲಿ ಹತ್ಕೊಳ್ಳುತ್ತೆ. ನಾವು ಪೊಲೀಸ್ನವರೆಲ್ಲರೂ ಮಾತಾಡಿ ಯಾರು ಬೆಂಕಿಯ ಮೂಲ ಕಾರಣ ಇದ್ದರೂ ಅವರನ್ನು ಇಟ್ಕೊಂಡು ನಾವೆಲ್ಲ ಬರೆಸ್ಕೊಂಡು ಸಮಜಾಯಿಸಿ ಮಾಡಿಸ್ಕೊಂಡು ಇನ್ನು ಮುಂದೆ ಬೆಂಕಿ ಹತ್ಕೊಳ್ಬಾರ್ದು. ಕಾರಣ ಇಲ್ಲಿ ಹೇಳೋಕ್ಕಾಗಲ್ಲ. ಅವನು ಯಾಕೆ ಹಂಗೆ ಮಾಡ್ತಿದ್ದ ಹೇಳೋಕ್ಕಾಗಲ್ಲ, ಯಾಕೆಂದರೆ ಒಳ ಮನಸ್ಸು ಆಗಿತ್ತು. ಹಾಗೆ ನಾವು ಬಂದೋಬಸ್ತ್ ಮಾಡಿದ್ವಿ, ಬೆಂಕಿ ನಿಂತೋಯ್ತು. ಮಾರನೇ ಬೆಳಿಗ್ಗೆ ಆ ಊರು ಜನ ಕೇಳಿದೆ, ಇನ್ನು ಮುಂದೆ ನಿಮ್ಮೂರಿಗೆ ಬೆಂಕಿ ಬೀಳಲ್ಲ ಅಂತ ಹೇಳಿದ್ರು. ಆ ಜನ ಬಿಡ್ತಾ ಇಲ್ಲ. ಸರ್ ನಿಮಗೆ ಗೊತ್ತಿದೆ ಹೇಳಿ ಸರ್, ನಾವು ಅವ್ನು ಬಿಡಲ್ಲ ಹೇಳಿ ಸರ್, ಅನ್ನಕ್ಕೆ ಹುಲ್ಲಿನ ರಾಸುಗಳಿಗೆ ಬೆಂಕಿ ಹಾಕಿದ ನಾವು ಅವ್ನು ಬಿಡೋದ ಉಂಟ ಸರ್, ಚೂರು ಮಾಡಿಬಿಡ್ತೀವಿ ಅಂತಾರೆ. ಆದರೆ ಕಾನೂನನ್ನ ಕೈಗೆತ್ಕೊಳ್ಬಾರ್ದಲ್ವಾ? ಅದು ಏನೋ ಮನಸ್ಸು ಆಗಿದೆ, ಇವತ್ತು ಬದುಕಿದರೆ ಆ ಊರು ಚೆನ್ನಾಗಿದೆ. ಇಂತಹ ವಿಕೃತ ಮನಸ್ಸಿನ ಕ್ರಿಯೆಗಳು ನಿಮ್ಮ ಸುತ್ತಮುತ್ತ ನಡೀತಲೇ ಇರ್ತವೆ. ಇವತ್ತು ಮಧುರೆ ಗ್ರಾಮದಲ್ಲಿ ತುಂಬ ಸಂತೋಷ ಇದೆ, ಬೆಂಕಿ ಹತ್ಕೊಂಡಿಲ್ಲ. ಒಂದೇ ಕೋಮುಗಳಿಗೆ ಬೆಂಕಿ ಹತ್ಕೊಂಡ್ರೆ ಬದುಕ್ಬೋದು, ಮನಸ್ಸಿಗೆ ಬೆಂಕಿ ಹತ್ಕೊಂಡ್ರೆ, ಜಾತಿಗಳಿಗೆ ಬೆಂಕಿ ಹತ್ಕೊಂಡ್ರೆ ಬದುಕ್ಬೋದು, ಮನಸ್ಸಿನ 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 ಒಳಗಡೆ ಬೆಂಕಿ ಹತ್ಕೊಂಡ್ರೆ, ಅದರಲ್ಲೂ ಇದು ಪಶುಗಳಿಗೆ ಬೆಂಕಿ ಹತ್ಕೊಳ್ಳೋಕೆ ಟ್ರಾನ್ಸ್ಫರ್ ಆದರೆ ಇಂತಹ ಘಟನೆಗಳು ನಡೀಬಾರ್ದು ಅಂತ ಹೇಳಿ ನಾವಲ್ಲಿ ತಾಕೀತು ಮಾಡಿದ್ದೇವೆ. ಇವತ್ತು ಏನೂ ನಡೀತಾ ಇಲ್ಲ. ಅಂಥ ವಿಕೃತ ಮನಸ್ಸುಗಳು ನಿಮ್ಮ ಸುತ್ತಮುತ್ತ ಇತ್ತು ಇಂತಹ ಘಟನೆಗಳು ನಡೀತಾ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ಭಾಳ ತಾಳ್ಮೆಯಿಂದ ಪರಿಶೀಲನೆ ಮಾಡಿ ನಿಮಗೆ ಅದನ್ನು ಓಪನ್ ಅಪ್ ಮಾಡೋದೇ ನನ್ನ ಉದ್ದೇಶ. ಇಂಥ ಘಟನೆಗಳಿಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮೊಂದಿಗೆ hulikal nataraj. ಆದರೂ ನಾನು ಪ್ರಾರ್ಥಿಸ್ಕೊಳ್ತೇನೆ, ಸಬ್ಸ್ಕ್ರೈಬ್ ಆಗಿ ನೋಡಿ. ಅಕಸ್ಮಾತ್ ಇದರಲ್ಲಿ ಏನಾದ್ರು ತಪ್ಪಿದರೆ ಮತ್ತೆ ನೀವು ನಮಗೆ ಫೀಡ್ಬ್ಯಾಕ್ ಕೊಡಿ, ಬದಲಾವಣೆ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಮತ್ತು ವೈಜ್ಞಾನಿಕವಾಗಿ ಚಿಂತನೆ ನಿಮ್ಮ ಮುಂದೆ ಇಡೋದೇ ನಮ್ಮ ಆದ್ಯ ಕರ್ತವ್ಯ. ನಮಸ್ಕಾರ.